Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಇವತ್ತು ಸಂಜೆ ಆರು ಗಂಟೆಗೆ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ನಿಜವಾಗ್ಲೂ ಎಕ್ಸೈಟಿಂಗ್ ಇಂದ ಕಾಯ್ತಾ ಇದ್ದೀನಿ. ನಾನಷ್ಟೇ ಅಲ್ಲ, ಇಡೀ ಕರ್ನಾಟಕವೇ ಆಯ್ತಾ ತುಂಬ ಪ್ರೀತಿಯಿಂದ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಬರ್ಮಾಡ್ಕೊಳ್ತಾ ಇದೆ. ಕಾರಣ ಇಷ್ಟೇನೆ, ನೀವೆಲ್ಲರೂ ಬಿಗ್ ಬಾಸ್ ಹೌಸಿನ ಪ್ರೋಮೋ ನೋಡಿದ್ದೀರಾ. ಆ ಪ್ರೋಮೋ ನೋಡಿದಾಗ ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕದ ವೈಸಿರಿಯೇ ತುಂಬಿದೆ ಬಿಗ್ ಬಾಸ್ ಹೌಸಲ್ಲಿ. ಇಂತಹ ಒಂದು ಬಿಗ್ ಬಾಸ್ ಹೌಸ್ನ ನಿರ್ಮಿಸಿದಂತಹ ಬಿಗ್ ಬಾಸ್ ಟೀಮಿಗೆ, ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿಗೆ, ನಮ್ಮ ಕಿಚ್ಚ ಸುದೀಪ್ ಅವರಿಗೆ ನಿಜವಾಗ್ಲೂ ಕೂಡ ಇಡೀ ಕರ್ನಾಟಕ ಜನತೆ ಆಯ್ತಾ ಒಂದು ಆಯ್ತಾ ಪ್ರೀತಿಯ ಮಳೆಯನ್ನೇ ಹರಿಸ್ತಾ ಇದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ Bigg Boss Kannada season twelve house ಏನಿದೆ next level, super super. Okay, Bigg Boss Kannada season ಟ್ವೆಲ್ನ ಆಯ್ತಾ ಕನ್ಫರ್ಮ್ಡ್ ಕಂಟೆಸ್ಟೆಂಟು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಇವರ ಒಂದು ಏವಿಗಳನ್ನ ಪ್ರೋಮೋ ರೀತಿ ಬಿಟ್ಟಿದ್ದಾರೆ ಆಯಿತಾ. ನನಗೂ ನೋಡಿದಾಗ ನಿಜವಾಗ್ಲೂ ಕೂಡ ಈ ಹೆಸರುಗಳನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಬಿಗ್ ಬಾಸ್ ಅಂದರೆ ಸೆಲೆಬ್ರಿಟಿಗಳಿಗಪ್ಪ ಅಷ್ಟೇ ಆಯಿತಾ, ಕಾಮನ್ ಆಗಿರುವಂಥವ್ರಿಗೆ ಯಾರಿಗೆ ಕೊಡುತ್ತೆ ಚಾನ್ಸು ಅನ್ನೋದು ನನ್ನ ತಲೆಯಲ್ಲಿತ್ತು. But Bigg Boss Kannada season twelve ನಿಜವಾಗ್ಲೂ ಕೂಡ ಇಲ್ಲ, ನಾವು ಕಾಮನ್ ಅವರಿಗೂ ಕೂಡ, ಕಾಮನ್ ಪೀಪಲ್ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೋದು, ಎಲ್ಲರಿಗೂ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋಕ್ಕೆ ಆಯಿತಾ ಆಯಿತಾ ಎಲ್ಲರಿಗೂ ಅರ್ಹತೆ ಇದೆ ಅನ್ನೋದನ್ನು ನಮ್ಮ ಬಿಗ್ ಬಾಸ್ ಈ ಸರಿ ನಿಜವಾಗ್ಲೂ ಪ್ರೂವ್ ಮಾಡಿ ತೋರಿಸಿದೆ ಅಂತಲೇ ಹೇಳ್ಬೋದು. Okay, Bigg Boss Kannada season ಟ್ವೆಲ್ನ ಆಯಿತಾ ಪ್ರೋಮೋ ಫಸ್ಟು ಕನ್ಫರ್ಮ್ಡ್ ಕಂಟೆಸ್ಟೆಂಟ್ ಅಂದರೆ ನಿನ್ನೆ ಏನು ಆಯಿತಾ ನಮ್ಮ ಕಾಕ್ರೋಚ್ ಅವ್ರನ್ನ ಮಾಸ್ಕ್ ಹಾಕಿ ತೋರಿಸಿದಂತಹ ನಮ್ಮ ಕಲರ್ಸ್ ಕನ್ನಡ ವಾಹಿನಿ, ಅದೇ ರೀತಿ ಬಿಗ್ ಬಾಸ್ ಟೀಮು ಇವತ್ತು ಅಂದರೆ ಅವರ ಫಸ್ಟು ಕನ್ಫರ್ಮ್ಡ್ ಕಂಟೆಸ್ಟೆಂಟು ಅಂತೇಳಿ ನಮ್ಮ ಕಾಕ್ರೋಚ್ ಅವ್ರದ್ದು ಒಂದು ವಿಡಿಯೋನ ಬಿಡುತ್ತೆ ಕಲರ್ಸ್ ಕನ್ನಡ ವಾಹಿನಿಯವರು. ನಾವೆಲ್ಲರೂ ಗೆಸ್ ಮಾಡಿದ್ದು ನಿನ್ನೆನೆ ಇವರು ಕಾಕ್ರೋಚ್ ಅವರು ಅಂತೇಳಿ. ಫಸ್ಟ್ ರಿವೀಲ್ಡ್ ಆಗಿ ಕನ್ಫರ್ಮ್ಡ್ ಆಗಿರೋ ಕಂಟೆಸ್ಟೆಂಟು ಕಾಕ್ರೋಚ್ ಅವರು. ಇವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟು. ನಮ್ಮ ಅಫಿಷಿಯಲ್ ಆಗಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಅದೇ ರೀತಿ ಬಿಗ್ ಬಾಸ್ ಟೀಮು ಅನೌನ್ಸ್ ಮಾಡಿದೆ. ಓಕೆ ಆಯಿತಾ, ಕಾಕ್ರೋಚ್ ಅವರು ನಟ, ಅದೇ ರೀತಿ ಒಳ್ಳೆ ಬರಹಗಾರ, ಗಾಂಧಿನಗರದಲ್ಲಿ ಕಾಕ್ರೋಜ್ಗೆ ಅಂತಲೇ ಒಂದು ಹೆಸರಿದೆ. ಓಕೆ, ಅವರು ಒಂದು ಸೆಲೆಬ್ರಿಟಿ, ಅವರು confirm contestant Bigg Boss Kannada season ಟ್ವೆಲ್ಗೆ ಹೋಗ್ತಿದ್ದಾರೆ. ನನಗೆ ಅದೇನಂತ ಆಶ್ಚರ್ಯ ಆಗಲಿಲ್ಲ. ನನಗೆ ಆಶ್ಚರ್ಯ ಆದಂಥ ಹೆಸರು ಆಯಿತಾ ಮಲ್ಲಮ್ಮ. ಆಯಿತಾ, ಮಲ್ಲಮ್ಮ ಉತ್ತರ ಕರ್ನಾಟಕದ ಹೆಣ್ಣುಮಗಳು, ಯಾವಾಗಲೂ ತಲೆ ತುಂಬ ಸೆರಗೊತ್ಕೊಂಡು ತುಂಬಾ ಮುಗ್ಧ ಮನಸ್ಸಿರುವಂತಹ ಮಲ್ಲಮ್ಮ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂತ ಕೇಳಿದ ತಕ್ಷಣನೇ ನಿಜವಾಗ್ಲೂ ನನ್ ನನಗೇನೆ ಒಂದು ಕ್ಷಣ ನಂಬಕ್ಕಾಗಲಿಲ್ಲ. ನಿಜವಾಗ್ಲೂ Bigg Boss Kannada season twelve ಟೀಮಿಗೆ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ಮಲ್ಲಮ್ಮ ತುಂಬ ಮುಗ್ಧ ಹೆಣ್ಮಗಳು. ಯಾಕೆ ಅಂದರೆ ಮಲ್ಲಮ್ಮನ ವಿಡಿಯೋಗಳನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ, ತುಂಬ ಮುಗ್ಧತೆ ಇದೆ. ಮಾತನಾಡುವ ರೀತಿ ಇರ್ಬೋದು, ಆಯಿತಾ, ಅವ್ರು ನಡ್ಕೊಳ್ಳುವ ರೀತಿ ಇರ್ಬೋದು, ತುಂಬಾ ಮುಗ್ಧ ಹೆಣ್ಮಗಳು. ಮಲ್ಲಮ್ಮನ ವಿಡಿಯೋನ ನೋಡದೇ ಇರೋರು ಕರ್ನಾಟಕ ಜನತೆಯಲ್ಲಿ ಯಾರೂ ಇರಲ್ಲ. ಎಲ್ಲರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಮಲ್ಲಮ್ಮನ ವಿಡಿಯೋನ ನೋಡ್ತಾ ಇರ್ತಾರೆ. ಯಾಕೆಂದರೆ ನನಗೆ ಮಲ್ಲಮ್ಮನ ವ್ಯಕ್ತಿತ್ವ ಯಾಕೆ ಇಷ್ಟ ಆಗಿದ್ದು ಅಂತಂದರೆ, ಯಾವತ್ತಿನಿಂದ ಅವತ್ತು ಹಿಂಗೆ ವಿಡಿಯೋ ಮಾಡೋತ್ತಿಗೆ ಇನ್ಸ್ಟಾಗ್ರಾಮಲ್ಲಿದ್ದರು, ಇವತ್ತಿಗೂ ಕೂಡ ಹಂಗೆ ಇದ್ದಾರೆ. ಫೇಮ್ ಇದೆ. ನೀವು ಬೇಕಾದ್ರೆ ಅವ್ರ ಇನ್ಸ್ಟಾಗ್ರಾಮ್ I ಡಿನ ತೆಗೆದು ನೋಡ್ಬೋದು, ಮಿಲಿಯನ್ ಗಟ್ಟಲೆ ಹೋಗಿದೆ ಆಯಿತಾ. ಮಲ್ಲಮ್ಮನವರ ವಿಡಿಯೋಸು ರೀಲ್ಸು ಮಿಲಿಯನ್ ಗಟ್ಟಲೆ ಹೋಗಿದೆ. ಆದರೂ ಕೂಡ ಆ ತಾಯಿ ಇವತ್ತಿಗೂ ಸೆರಗೊತ್ಕೊಂಡು ಮಾತನಾಡುವ ಮಾತು ಅಷ್ಟು ಮುಗ್ಧತೆ, ಅಷ್ಟು ಮುಗ್ಧತೆ ಇದೆ. ಉತ್ತರ ಕರ್ನಾಟಕದ ಒಂದು ಮುಗ್ಧ ಹೆಣ್ಣು ಮಗಳಿಗೆ ಚಾನ್ಸ್ ಕೊಟ್ಟಂತಹ ಬಿಗ್ ಬಾಸ್ ಟೀಮಿಗೆ ನಿಜವಾಗ್ಲೂ ಆಯ್ತು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಮಲ್ಲಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ Confirmed contestant Mallamma Bigg Boss ಮನೆ ಒಳಗಡೆ ಹೋದಾಗ ಮಲ್ಲಮ್ಮನ ರಿಯಾಕ್ಷನ್ ನೋಡೋಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಮಲ್ಲಮ್ಮನಿಗೆ ಇದು ಯಾವುದೂ ಗೊತ್ತಿಲ್ಲ, ಮಲ್ಲಮ್ಮನಿಗೆ ಐಷಾರಾಮಿ ಜೀವನವೇ ಗೊತ್ತಿಲ್ಲ. ಮಲ್ಲಮ್ಮ ತುಂಬ ಮುಗ್ಧ ಹೆಣ್ಮಗಳು. ಅಂತಹ ಮಲ್ಲಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಮಲ್ಲಮ್ಮನ ಆಯ್ತಾ ಮಾತುಗಳು ಹೇಗಿರುತ್ತೆ, ಹೇಗೆ ಅವರು ಮಿಂಗಲ್ ಆಗ್ತಾರೆ, ಅಂದರೆ ಸೆಲೆಬ್ರಿಟಿಗಳ ಜೊತೆ ಹೇಗೆ ಮಿಂಗಲ್ ಆಗ್ತಾರೆ ಮಲ್ಲಮ್ಮ, ಹೇಗೆ ಹೊಂದ್ಕೊಳ್ತಾರೆ ಅನ್ನೋದನ್ನ ನೋಡೋಕ್ಕೆ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಕಾಮನರ್ಸಲ್ಲಿ ಆಯಿತಾ ಮಲ್ಲಮ್ಮನ ಸೆಲೆಕ್ಟ್ ಮಾಡಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ತಗೊಂಡಿರುವಂತಹ ನಮ್ಮ ಬಿಗ್ ಬಾಸ್ ಟೀಮ್ ಏನಿದೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತೀನಿ. ಏಕೆ ಅಂತಂದರೆ ಆಪರ್ಚುನಿಟಿ ಅನ್ನೋದು ಯಾವ ವಯಸ್ಸಲ್ಲಿ ಯಾರಿಗೆ ಬೇಕಾದರೂ ಬರುತ್ತೆ ಅನ್ನೋದಕ್ಕೆ ಮಲ್ಲಮ್ಮ ಒಂದು ಬೆಸ್ಟ್ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತೀನಿ. ಅದಕ್ಕೆ ಹೇಳೋದು ಆಯಿತಾ, ನಮ್ಮ ಕೆಲಸನ ನಾವು ಮಾಡ್ತಾ ಹೋಗಬೇಕು ಆಯಿತಾ. ನಮಗೆ ಸಿಕ್ಕುವಂತಹ ಫೇಮ್ ಆಗಿರ್ಬೋದು, ನಮಗೆ ಸಿಕ್ಕುವ ಆಪರ್ಚುನಿಟೀಸು ತಾನಾಗೆ ಸಿಗ್ತವೆ ಅನ್ನೋದಕ್ಕೆ ಮಲ್ಲಮ್ಮ ಒಂದು ಉದಾಹರಣೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಎರಡನೇ ಕಂಟೆಸ್ಟೆಂಟ್, ಕನ್ಫರ್ಮ್ಡ್ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ನಮ್ಮ ಮಾತಿನ ಮಲ್ಲಿ ಮಲ್ಲಮ್ಮ, ಉತ್ತರ ಕರ್ನಾಟಕದ ಮುಗ್ಧ ಹೆಣ್ಣು ಮಗಳು ಮಲ್ಲಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕನ್ಫರ್ಮ್ಡ್ ಕಂಟೆಸ್ಟೆಂಟು. ನಾನಂತೂ ಇವತ್ತು ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಆಯಿತಾ, ಬಿಗ್ ಬಾಸ್ ಕನ್ನಡ ಒಂದು ವೇದಿಕೆ ಅಂತ ಏನು ಗೊತ್ತಾ, ಬಿಗ್ ಬಿಗ್ ವೇದಿಕೆ ಅದು, ಇದು ವರ್ಲ್ಡ್ ಶೋ. ಅಂತ ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಸರ್ ಅವ್ರ ಜೊತೆ ನಮ್ಮ ಮಲ್ಲಮ್ಮ ಆಯಿತಾ ಆ ವೇದಿಕೆನ ಶೇರ್ ಮಾಡಿ ಆಯಿತಾ ಆ ವೇದಿಕೆ ಮೇಲೆ ಮೈಕ್ ಹಿಡಿದು ನಿಲ್ಲೋದನ್ನ ನಾನು ನೋಡೋಕೆ ಕಾಯ್ತಾ ಇದ್ದೀನಿ. ಸುದೀಪ್ ಸರ್ ಅವ್ರ ಜೊತೆ ಮಲ್ಲಮ್ಮ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ನಿಂತಾಗ ನಿಜವಾಗಲೂ ಕೂಡ ಎಷ್ಟೋ ಕರ್ನಾಟಕ ಜನತೆ ಅದನ್ನು ನೋಡಿ ಕಣ್ತುಂಬ್ಕೊಳುತ್ತೆ. ಎಲ್ಲರಿಗೂ ಕೂಡ ಒಂದು ಒಳ್ಳೆ ಕಾಲ ಬರುತ್ತೆ, ಎಲ್ಲರಿಗೂ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಅನ್ನೋದಕ್ಕೆ Mallamma is the best example ಅಂತ ಹೇಳ್ತೀನಿ. ಓಕೆ.
Third contestant, confirmed third contestant ಯಾರಪ್ಪ ಅಂತಂದರೆ ನೀವೆಲ್ಲರೂ ಮಾಯಾಮೃಗ ಸೀರಿಯಲ್ಲು, ಅದೇ ರೀತಿ ಸಿಲ್ಲಿಲಲ್ಲಿ ಸೀರಿಯಲ್ಲು, ಅದೇ ರೀತಿ ನಮ್ಮ ಜೀ ಕನ್ನಡ ವಾಹಿನಿಯಲ್ಲಿ ಬರ್ತಿದ್ದಂತಹ ಪುಟ್ಟಕ್ಕನ ಹೈವೇ ಸೀರಿಯಲ್ ಎಲ್ಲರೂ, ಅಂದರೆ ಸಾರಿ ಪುಟ್ಟಕ್ಕನ ಹೈವೇ ಅಲ್ಲ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೀವೆಲ್ಲರೂ ನೋಡಿರ್ತೀರ. ಮಂಜು ಭಾಷಿಣಿ, ಮಂಜು ಭಾಷಿಣಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಮಂಜು ಭಾಷಿಣಿಯ ಮೊದಲ ಸಿನಿಮಾ ನಾನು ನೋಡಿದ್ದು ಭೂಮಿಗೀತ. ಭೂಮಿಗೀತದಲ್ಲಿ ಮಂಜು ಭಾಷಿಣಿಯವರು ಹೀರೋಯಿನ್ನಾಗಿ ಆ್ಯಕ್ಟ್ ಮಾಡಿದ್ರು. ನಿಜವಾಗ್ಲೂ ಕೂಡ ಆಯಿತಾ, ಮಂಜು ಭಾಷಿಣಿ ಒಳ್ಳೆ ಕಲಾವಿದೆ, ರಂಗಭೂಮಿಯಿಂದ ಬಂದಂಥವ್ರು ಮಂಜು ಭಾಷಿಣಿ. ಅವ್ರು ಮಾಡಿದಂತಹ ಸಿಲ್ಲಿಲಲ್ಲಿ ಸೀರಿಯಲ್ಲು ಸುಮಾರು ವರ್ಷಗಳೆಲ್ಲ ಕಾಲ ಓಡ್ತು, ಅವ್ರಿಗೆ ಒಳ್ಳೆ ಹೆಸರು ತಂದು ಕೊಡ್ತು. ಮಂಜಿ ಸಾರಿ ಮಂಜು ಭಾಷಿಣಿ ಇತ್ತೀಚೆಗೆ ಪುಟ್ಟಕ್ಕನ ಮಕ್ಕಳಲ್ಲೂ ಮಾಡುವಾಗಬೇಕಾದ್ರೂ ಕೂಡ ಬಡ್ಡಿ ಬಂಗಾರಮ್ಮ ಬಡ್ಡಿ ಬಂಗಾರಮ್ಮನ ಪಾತ್ರ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಮಂಜು ಭಾಷಿಣಿ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ. ನೀವು ಬೇರೆ ರೀತಿಯ ಏನೀಗ ಪುಟ್ಟಕ್ಕನ ಮಕ್ಕಳಲ್ಲಿ ಆಯಿತಾ ಮಂಜು ಭಾಷಿಣಿನ ಬಡ್ಡಿ ಬಂಗಾರಮ್ಮಗೆ ನೋಡಿದ್ರಲ್ಲ, ಮಂಜು ಭಾಷಿಣಿ ಹಾಗೇನಲ್ಲ, ತುಂಬಾ ಫನ್ ಲವಿಂಗು, ತುಂಬ ತಮಾಷೆ ಮಾಡ್ತಾರೆ, ತುಂಬ ವೆಸ್ಟರ್ನ್ ಆಗಿರುವಂತಹ ಹೆಣ್ಮಗಳು, ಎಲ್ಲರ ಜೊತೆಗೂ ಮಿಂಗಲ್ ಆಗ್ತಾರೆ ಮಂಜು ಭಾಷಿಣಿ. ಮಂಜು ಭಾಷಿಣಿಯನ್ನು ಆಯಿತಾ ತುಂಬ ತುಂಬ ಜನ ಇಷ್ಟಪಡ್ತಾರೆ. ಯಾಕೆಂದರೆ ಮಂಜು ಭಾಷಿಣಿ ಇಶ್ ಇವತ್ತಲ್ಲ ಅವರು ಆಯಿತಾ ಚಿತ್ರರಂಗದಲ್ಲಿರೋದು, ಟಿ ವಿ ಸೀರಿಯಲಲ್ಲಿರೋದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅವರು ನಮ್ಮ ಚಿತ್ರರಂಗದಲ್ಲಿದ್ದಾರೆ. ಹಾಗಾಗಿ ಮಂಜು ಭಾಷಿಣಿಯವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಥರ್ಡ್ ಆಯಿತಾ ಕನ್ಫರ್ಮ್ಡ್ ಕಂಟೆಸ್ಟೆಂಟು. ಒಟ್ಟಾರೆಯಾಗಿ ಏನು ನಮ್ಮ Bigg Boss team Colors Kannada ವಾಹಿನಿ ಏನು ನಮಗೆ ರಿವೀಲ್ ಮಾಡಿದೆ ಮೂರು ಕಂಟೆಸ್ಟೆಂಟ್ಗಳು, ಕಾಕ್ರೋಚ್ ಆಗಿರ್ಬೋದು, ನಮ್ಮ ಮಲ್ಲಮ್ಮ ಆಗಿರ್ಬೋದು, ಅದೇ ರೀತಿ ಮಂಜು ಭಾಷಿಣಿ ಆಗಿರ್ಬೋದು, ಈ ಮೂರೂ ಕಂಟೆಸ್ಟೆಂಟ್ಗಳು ಕೂಡ ಬೆಸ್ಟ್ ಅಂತಲೇ ಹೇಳ್ತೀನಿ. ಬೆಸ್ಟ್ ಅಂದರೆ ಬೆಸ್ಟ್ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ಮಂಜು ಭಾಷಿಣಿ, ಮಲ್ಲಮ್ಮ, ಅದೇ ರೀತಿ ಕಾಕ್ರೋಚ್ ಮೂರೂ ಜನನೂ ಕೂಡ ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಯಿತಾ. ಎಕ್ಸ್ಪೆಕ್ಟ್ ಮಾಡ್ದೇನೆ ಬಂದಂತಹ ಈ ಮೂರೂ ಕಂಟೆಸ್ಟೆಂಟ್ಗಳು ಕೂಡ ನಿಜವಾಗ್ಲೂ ಇನ್ನೂ ಏನೋ ಒಂದು ಓಪನ ಹುಟ್ಟಿಸಿದೆ. ಅಂದರೆ ನೆಕ್ಸ್ಟ್ ಯಾರು ಬರ್ಬೋದು, ನೆಕ್ಸ್ಟ್ ಯಾವ ಕಂಟೆಸ್ಟೆಂಟು ರಿವೀಲ್ ಮಾಡ್ಬೋದು ಅಂತೇಳಿ ತುಂಬ ಕಾಯ್ತಾ ಇದ್ದಾರೆ. ನಿನ್ನೇನು ಆಯಿತಾ, ಸಂಡೇ ಸಂಡೇ ಮಾರ್ನಿಂಗ್ನಿಂದನೇ ಬೆಳಿಗ್ಗೆಯಿಂದ ನಿಮಗೆ ಪ್ರೋಮೋಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ ಆಯಿತಾ. ನಾನು ಎಲ್ಲ ಪ್ರೋಮೋಗಳ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ನೀವು ಮಾಡಬೇಕಾಗಿರೋದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ, ಅದೇ ರೀತಿ ನನ್ನ ವೀಡಿಯೋಗಳನ್ನ ಲೈಕ್ ಮಾಡಿ ಅಂತೀನಿ, ಅದೇ ರೀತಿ ನೀವು ಮೆಂಬರ್ ಆಗಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಈ ಮೂರುವರೆ ತಿಂಗಳು ನೀವು ನನ್ನ ಚಾನಲಿಗೆ ಮೆಂಬರ್ ಆದರೆ ನೀವು ಹಾಕುವಂಥ ಕಮೆಂಟ್ಗಳು ನನಗೆ ಮೇಲೇ ಇರ್ತವೆ, ನಾನು ನೋಡ್ಬೋದು, ಅದಕ್ಕೆ ನಾನು ರಿಪ್ಲೈ ಮಾಡ್ಬೋದು. ಹಾಗಾಗಿ ಯಾರಿಗಾದರೂ ನನ್ನ ಚಾನಲ್ನ ಮೆಂಬರ್ಶಿಪ್ ತೊಗೋಬೇಕು ಅಂದರೆ ಖಂಡಿತವಾಗ್ಲೂ ತೊಗೊಳ್ಳಿ, ಅದೇನು ತುಂಬ ಇದೇನಲ್ಲ ಆಯಿತಾ, ತಗೊಳ್ಳಿ ಅಂತೀನಿ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಅಪ್ ಟು ಡೇಟ್ ಆಯಿತಾ, ಪ್ರತಿಯೊಂದು ಅದು ಪ್ರೋಮೋ ಆಗಿರ್ಬೋದು, ಎಪಿಸೋಡ್ ಆಗಿರ್ಬೋದು, ಅದೇ ರೀತಿ ಆ ಕಂಟೆಸ್ಟೆಂಟ್ಗಳ ಕೆಲವೊಂದು ವಿಷಯಗಳನ್ನ ನಾನು ಆಯಿತಾ ವಿಡಿಯೋ ಮಾಡ್ತಾನೆ ಇರ್ತೀನಿ, ನಿಮಗೆ ಎಲ್ಲ ಅಪ್ ಟು ಡೇಟ್ ಕೊಡ್ತೀನಿ. ಮತ್ತು ನಾನು ಯಾವುದಾದ್ರೂ ವಿಷಯಗಳನ್ನ ಬಿಟ್ಟಿದ್ರೆ ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಮತ್ತೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕನ್ಫರ್ಮ್ ಮೂರು ಕಂಟೆಸ್ಟೆಂಟ್ ಅಲ್ಲ, ಆಲ್ರೆಡಿ ಆಯಿತಾ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿರುವಂತಹ ಕಾಕ್ರೋಚ್ ಮಂಜು ಭಾಷಿಣಿ, ಅದೇ ರೀತಿ ನಮ್ಮ ಮಲ್ಲಮ್ಮ ಅವರಿಗೆ ಆಲ್ the best ಹೇಳೋಣ ಆಯ್ತಾ. ವೆರಿ ವೆರಿ ಸೂನ್ ಆಯ್ತಾ ನೆಕ್ಸ್ಟ್ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.